2023 ಹಾಗೂ 24ನೇ ಸಾಲಿನ 33ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸೆಪ್ಟೆಂಬರ್ 27ರಂದು ನಡೆದ ತುಮಕೂರು ಜಿಲ್ಲೆಯ ಶಿರಾ ನಗರದ ಮೋತಿ ಮೊಹಲ್ಲಾ ಬಳಕೆದಾರರ ಸಂಘದ ಸಭೆಯನ್ನ ಉದ್ಘಾಟನೆ ಸಂಘದ ಅಧ್ಯಕ್ಷರಾದ ಲಿಯಾಕತ್ ಅಲಿ ಅವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳಿಗೆ ಮಂಡಳಿ ವತಿಯಿಂದ ಬ್ಯಾಗ್ ವಿತರಣೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆ ವೇಳೆ ನೂತನ ನಗರಸಭಾ ಅಧ್ಯಕ್ಷರಾದ ಜಿಶಾನ್ ಮಹಮೂದ್ ಹಾಗೂ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. 2023 ಹಾಗೂ 24ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಓದಿ ಸಭೆಯಲ್ಲಿ ಅಂಗೀಕರಿಸುವ ವಿಚಾರವಾಗಿ 2023 ಹಾಗೂ 24ನೇ ಸಾಲಿನ ನಿವ್ವಳ ಲಾಭದ ವಿಲೇವಾರಿಯನ್ನು ಪರಿಶೀಲಿಸಿ ಅನುಮೋದಿಸಿ ಸಂಘದ ಬಗ್ಗೆ ಮಾತನಾಡಿದ ಉಪಾಧ್ಯಕ್ಷರಾದ ಮೊಹಮ್ಮದ್ ಖಮರುದ್ದೀನ್, ನಿರ್ದೇಶಕರಾದ ಜಾಕಿರ್ ಹುಸೇನ್, ಶೇಖ್ ಅಫ್ಜಲ್ ಅಹಮದ್, ಅಬ್ದುಲ್ ರವೂಫ್, ಮೊಯಿನುದ್ದೀನ್ ಬಾಬು, ಈಶ್ವರ್ ಬಾಬು, ಶ್ರೀಮತಿ ಶಾಹಿನಾ ಭಾನು, ಶ್ರೀಮತಿ ಮಕ್ಬಲ್ ಉನ್ನಿಸಾ, ನಗರಸಭೆ ಸದಸ್ಯರಾದ ಫಯಾಜ್ ಖಾನ್, ನಸ್ರುಲ್ಲಾ ಖಾನ್, ಅಮ್ರಿನ್ ಫರ್ಮಾನ್, ಸಿಕಂದರ್ ಸಾಬ್, ಫಾರೂಕ್ ಅಹಮದ್, ಅಕ್ಬರ್ ಸಾಬ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
وسلم دائما أبدا على حبيبك خير الخلق كلهم، محمد سيد الكونين والثقلين، محمد سيد الكونين والثقلين والفريقين من عرب ومن عجم.
2023-24ನೇ ವಾರ್ಷಿಕ ಮಹಾಸಭೆಗೆ ಹಾಜರಾಗಿರುವಂತಹ ಎಲ್ಲ ಸದಸ್ಯರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ, ಕಾರ್ಯಕಾರಿ ಮಂಡಳಿಯವರಿಗೂ ಹಾಗೂ ಹಿಂದಿನ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರಿಗೂ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಸಂಘದ ಒಂದು ಕಿರುಚೂರು ಪರಿಚಯವನ್ನು ನಮ್ಮ ಸಂಘದ ಉಪಾಧ್ಯಕ್ಷರು ಪರಿಚಯ ಮಾಡಿಕೊಡುತ್ತಾರೆ. ಆದ್ದರಿಂದ ನಾನು ಹೆಚ್ಚಿಗೆ ಹೇಳುವುದೇನು ಇರುವುದೆಂದು ಭಾವಿಸುತ್ತೇನೆ. ಈ ಒಂದು ಸಭೆಗೆ ಹಾಜರಾದ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಮತ್ತೊಮ್ಮೆ ಅಭಿನಂದಿಸುತ್ತಾ, ನಿಮ್ಮೆಲ್ಲರ ಸಹಕಾರ ಮುಂದೆಯೂ ಸಹ ಹೀಗೆ ಈ ಸಹಕಾರ ಸಂಘದ ಮೇಲೆ ಇರಲಿ ಎಂದು ಈ ಒಂದು 2023, 24, 25ನೇ ಸಾಲಿಗೆ ಆಯವನ್ನು ಕೋರುತ್ತೇನೆ. ಸಂಘದ ಚಿರಾಸ್ತಿ. ಸಂಘವು ವಿವಿಧ ಸಂಘಗಳಲ್ಲಿ, ಬ್ಯಾಂಕುಗಳಲ್ಲಿ ಸುಮಾರು 10,50,000 ರೂಪಾಯಿಗಳನ್ನು ಭದ್ರತಾ ಠೇವಣಿಯಾಗಿ ಇಟ್ಟಿರುತ್ತದೆ ಮತ್ತು ಫುಡ್ ಸೆಕ್ಯೂರಿಟಿ ಬಾಂಡ್ ಆಗಿ 25,000 ರೂಪಾಯಿಯನ್ನು ಇಟ್ಟಿರುತ್ತದೆ. 1,50,000 ರೂಪಾಯಿಗಳು ಕಮಿಷನ್ ಅನ್ನು ಸರ್ಕಾರದಿಂದ ಬಂದು ಬರಬೇಕಾಗಿರುತ್ತದೆ ಮತ್ತು ಕೆನರಾ ಬ್ಯಾಂಕಿನಲ್ಲಿ 58,000 ರೂಪಾಯಿ SBI ಅಕೌಂಟ್ನಲ್ಲಿ ಇರುತ್ತದೆ ಎಂದು ಘೋಷಿಸುತ್ತೇನೆ.
ಪೀಠೋಪಕರಣಗಳ ಖರ್ಚುಗಳಿಗೆ 10,000, ನೌಕರರ ಸಂಬಳಗಳಿಗೆ 2,64,000, ಕರೆಂಟ್ ಖರ್ಚುಗಳಿಗೆ 10,000, ಸ್ಟೇಷನರಿ ಖರ್ಚುಗಳಿಗೆ 6,000, ಮಾಸಿಕ ಸಭೆಯ ಖರ್ಚುಗಳಿಗೆ 7,000, ವಾರ್ಷಿಕ ಮಹಾಸಭೆ ಖರ್ಚುಗಳಿಗೆ 30,000, ಮುದ್ರಣ ಖರ್ಚುಗಳು 4,000, ಪ್ರಯಾಣ ಖರ್ಚುಗಳು 2,000, ಅಂಚೆ ಖರ್ಚುಗಳು 2,000, ಆಹಾರ ಪರವಾನಗಿ ಖರ್ಚುಗಳು 4,000, ಸತ್ಯಮಾಪನ ಖರ್ಚುಗಳಿಗೆ 3,000, ಆಡಿಟ್ ಖರ್ಚುಗಳಿಗೆ 5,000. 2024-25ನೇ ಸಾಲಿನ ಆಯವ್ಯಯಗಳಿಗೆ 3,48,000 ರೂಪಾಯಿಗಳನ್ನು ಮಂಜೂರು ಮಾಡಬೇಕೆಂದು ಸಭೆಯಲ್ಲಿ ಭಾಗವಹಿಸಿರುವ ಸರ್ವ ಸದಸ್ಯರು ಮತ್ತು ಗಣ್ಯ ವ್ಯಕ್ತಿಗಳಲ್ಲಿ ಈ ಒಂದು ಘೋಷಣೆಯನ್ನು.
अस्सलाम वालेकुम रहमतुल्लाहि वबरकातुहू। आप तमाम अहबाब बखूबी जानते हैं, मोती मोहल्ला कंज्यूमर कोऑपरेटिव सोसाइटी 1980/8 में कायम हुई। बहुत ही खस्ता हालत में ऊपर बाजार में ये चल रही थी। सबसे पहले मिर्च फरोश कलंदर साहब के घर में चली। दासप्पा ने एमएलए की हैसियत में उन्होंने यहाँ पर एक पॉइंट लाने की कोशिश की और पॉइंट दिलाया। इसमें कई अहबाब इसके लिए जद्दोजहद किए, क्योंकि बहुत दूर TAPCMS को यहाँ से चावल और शक्कर और दीगर अशिया सोसाइटी के लाने के लिए जाना पड़ता था। यहाँ के मोहल्ले के बहुत सारे अहबाब ने अपनी दयानतदारी, अपनी मेहनत, अपनी काविशों से यहाँ पर ये मोती मोहल्ला सोसाइटी के नाम से लाने के लिए बहुत कोशिश किए। एमएलए दासप्पा साहब ने परमिशन दिलाकर यहाँ पर इस सोसाइटी को कायम करने का अहद किया और कायम किया। सबसे पहले वहाँ पर सोसाइटी कायम है और दूसरी बार फिर वहाँ से बदल होकर श्री कृष्णा सलीम साहब के घर के सामने वहाँ मौजूद हुई। 80/8 में ये सोसाइटी कायम हुई। अब तक 30 पर 3 साल तक लगातार इस सोसाइटी में काम अंजाम दे रहे हैं। लिहाजा इसमें अब तक 1430 पर 3 कार्ड वालों ने बगैर कोई शिकायत के राशन लेकर जा रहे हैं। यहाँ के सेक्रेटरी ईश्वरप्पा, इनकी जितनी भी तारीफ की जाए कम है कि इन्होंने हमारे में रहकर हमारे ही आदमियों के साथ मिलकर बहुत ही मेहनत, मशक्कत और हमारे कई नामों को अपने जहन में रखते हुए इन्होंने दयानतदारी से काम करते आ रहे हैं। इनका जितना भी शुक्रिया अदा किया जाए कम है। हमारे होनहार नगर सभा के सदर जनाब जीशान महमूद साहब को जब हमने दावत दिए तो इन्होंने बखूबी यहाँ पर आने के लिए बहुत अच्छे अंदाज में कबूल फरमाया और यहाँ पर आकर रौनक अफरोज हैं। मैं यहाँ के डायरेक्टर हजरात और कमेटी वालों की जानिब से
मोती मोहल्ला ಬಳಕೆದಾರರ ಸಹಕಾರ ಸಂಸ್ಥೆ सोसाइटी का शुक्रिया अदा करता हूँ कि मुझे यहाँ बुला के इज्जत अफजाई की और ये 30 को 3 साल जो चल रहा है उसे मैं बधाई देता हूँ कि और अच्छे काम करो और ये मोती मोहल्ले सोसाइटी का नाम बहुत अच्छा है और अच्छा रहे, ये मैं सबको सबसे कहते हैं। मैं अपनी बात खत्म करता हूँ।
ಎಲ್ಲರಿಗೂ ನಮಸ್ಕಾರ.
ಮೋತಿ ಮೊಹಲ್ಲಾ ಬಳಕೆದಾರರ ಸಂಘದ ವತಿಯಿಂದ ಈ ದಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಸಂಘದ ಅಧ್ಯಕ್ಷರಾದಂಥ ಲಿಯಾಕತ್ ಅಲಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಈ ಸಂಘದ ಎಲ್ಲ ಕಾರ್ಯಕ್ರಮದ ಸದಸ್ಯರು, ನಿರ್ದೇಶಕರು ಎಲ್ಲ ಸೇರಿ ಇವತ್ತೊಂದು ಅದ್ಭುತವಾದ ಒಂದು ವಾರ್ಷಿಕ ಮಹಾಸಭೆಯನ್ನು ಆಚರಿಸಿದ್ದಾರೆ. ಈ ಒಂದು ಆಚರಣೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾವುದೇ ಸಂಘ ವ್ಯವಸ್ಥಿತವಾಗಿ ನಡಿಬೇಕಂತಂದ್ರೆ ಆ ಸಂಘದ ಪದಾಧಿಕಾರಿಗಳು ಆ ಸಂಘದ ನೋಂದಣಿ ಮಾಡ್ಕೊಂಡು, ಸದಸ್ಯರ ಸಂಖ್ಯೆ ಹೆಚ್ಚಿಗೆ ಮಾಡ್ಕೊಂಡು, ಆ ಸಂಘ ಅತ್ಯಂತ ದೊಡ್ಡದಾಗಿ ಬೆಳೆಯಕ್ಕೆ ಪ್ರಮುಖ ಕಾರಣ ಆಗಿರ್ತಾರೆ ಆ ಕಾರ್ಯಕರ್ತರು ಅಂತ ನಾನು ಅದು ಭಾವಿಸ್ತೇನೆ. ಅದೇ ರೀತಿ ಈ ಸಂಘದ ಎಲ್ಲ ಸದಸ್ಯರು ಈ ಸಂಘಕ್ಕೆ ನಿಷ್ಠೆಯಿಂದ ನಡ್ಕೊಂಡ್ರೆ ಈ ಒಂದು ಸಂಘ ಅತಿ ದೊಡ್ಡದಾಗಿ ಬೆಳೆಯುತ್ತೆ, ಬೇರೆ ಎರಡು ಮಾತಿಲ್ಲ ಅಂತ ಹೇಳಿ.
ರಹಮತುಲ್ಲಾಹಿ ಬರಕಾತು. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಇಲ್ಲಿ ನೆರೆಯವರ ಎಲ್ಲ ನನ್ನ ಬಂಧುಗಳೇ, ಇವತ್ತು ಮೋತಿ ಮೊಹಲ್ಲಾ ಬಳಕೆದಾರರ ಸಂಘ ಸಹಕಾರ ಸಂಘದ 33 ವರ್ಷದ ವಾರ್ಷಿಕೋತ್ಸವ ಮೀಟಿಂಗ್. ನಿಜವಾಗ್ಲೂ ಇದು ಬಹಳ ಸಂತೋಷದ ಸುದ್ದಿ. ಯಾಕಂದ್ರೆ ಯಾವುದಾದ್ರೂ ಒಂದು ಸಂಘ ಬಹಳ ಬೇಗ ಆ ಸಂಘದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ಗಳು ಬಂದು ಆ ಸಂಘನೇ ಮುಚ್ಚೋಗುತ್ತೆ. ಇದು 33 ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿದೆ. ಅದ್ರ ಜೊತೆ ಈಶಣ್ಣ ಅವರು ಇಲ್ಲಿ, ಸೆಕ್ರೆಟರಿ ಈಶಣ್ಣ ಅವ್ರದ್ದು ಬಹಳ ಈ ಸಂಘಕ್ಕೆ ಕೊಡುಗೆ ಇದೆ. ಬಹಳ ಉತ್ತಮವಾಗಿ ಈ ಸಂಘದ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಎಲ್ಲ ಸಹಕಾರ ಸಂಘದ ಸದಸ್ಯರೆಲ್ಲರೂ ಅವ್ರಿಗೆ ಜೊತೆಗೂಡಿ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಈ ಸಂಘನ ಮುಂದುವರಿಯಲಿ, ಚೆನ್ನಾಗಿ ಬೆಳೀಲಿ ಅಂತ ಇವತ್ತಿನ ದಿವಸ ಹೇಳ್ತಾ ನನ್ನ ಮಾತು.